ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬಾ ತ್ವಾಮನುಸಂದಧಾಮಿ ಭಗವದ್ಗೀತೆ ಭವದ್ವೇಷಿಣೀಂ ಭಗವದ್ಗೀತೆ ಭವದ್ವೇಷಿಣೀ.
ನಮಸ್ಕಾರ ವೀಕ್ಷಕರೇ, ಆರೋಗ್ಯ ರಹಸ್ಯ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತ ಸ್ವಾಗತ. ಅರ್ಥವಿಲ್ಲದ ಪ್ರಶ್ನೆಗಳಿಗೆ ಸುಮ್ಮನಿರುವುದೇ ಉತ್ತರ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಶುಭ ಸಮಯದಂದು ಶುಭವಾಗಿರ್ತಕ್ಕಂಥ ವಿಚಾರವನ್ನ ತಿಳಿಸ್ಕೊಡೋದಕ್ಕೆ ಎಂದಿನಂತೆ ನಮ್ಮ ಜೊತೆಗಿದ್ದಾರೆ ಶ್ರೀಮನ್ ಶ್ರೀ ಪುರುಷೋತ್ತಮ್ ದೇಶಿ ಗುರುಗಳು. ಬನ್ನಿ ವೀಕ್ಷಕರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಗುರುಗಳೇ, ತುಂಬಾ ಜನರಲ್ಲಿ ಒಂದು ಪ್ರಶ್ನೆ ಕಾಡ್ತಾನೆ ಇರುತ್ತೆ ಗುರುಗಳೇ. ಏನಂತ ಹೇಳಿದ್ರೆ, ಯಾರಿಗೇನೇ ಒಳ್ಳೇದ್ ಮಾಡಿದ್ರು, ಯಾರಿಗೇನೇ ಒಳ್ಳೇದ್ ಬಯಸಿದ್ರು ಸಹ ಯಾವುದೋ ಒಂದು ರೀತಿನಲ್ಲಿ ಅವರಿಗೆ ಅದು ಉಲ್ಟಾ ಆಗುವಂತ ವಿಚಾರ ಇರುತ್ತೆ. ಅಂದ್ರೆ ಅವ್ರನ್ನ ದೂಷಿಸೋದಿರ್ಬೋದು, ಅಥವಾ ನಿನ್ನಿಂದ ಹೀಗಾಯ್ತು ಅನ್ಬೋದು ಅನ್ನುವಂಥದ್ದಿರ್ಬೋದು. ಈ ರೀತಿ ದೂಷಣೆಗೆ ಒಳಪಡ್ತಾರೆ ಗುರುಗಳು. ಈ ರೀತಿ ಯಾಕಾಗುತ್ತೆ, ಒಳ್ಳೆಯವ್ರಿಗೆ ಯಾಕೆ ಈ ತರ ಆಗುತ್ತೆ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿವರೆಗೂ ಸಿಕ್ಕಿಲ್ಲ ಗುರುಗಳೇ. ಇದಕ್ಕೇನಾದ್ರೂ ಹೇಳ್ತೀರಾ?
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇದೊಂಥರ ವಿಚಿತ್ರ.
ಹ್ಮ್
ಇದು ಪ್ರಶ್ನೆಗೆ ಉತ್ತರ, ಉತ್ತರಕ್ಕೆ ಪ್ರಶ್ನೆ, ಯಾವ ಸರಿ ಯಾವ ತಪ್ಪು ಅಂತ ಒಂದು ಸ್ವಲ್ಪ ಮುಜುಗರ.
ಹ್ಮ್
ಏನದು, ನಾನು ಏನೂ ಅಪವಾದಗಳಿಲ್ಲದೆ ಸುಮ್ಮ ಸುಮ್ಮನೆ ಅಪವಾದ ಹೊತ್ಕೊಳ್ತೀನಿ ಅಂದರೆ ಹೆಂಗಸ್ಗಾಗಲಿ ಗಂಡಸ್ಗಾಗಲಿ ಇದು ಇರ್ತಕ್ಕಂತಹ ಸಹಜವಾಗಿರ್ತಂಥ ವಿಚಾರ.
ಹೌದು.
ಯಾಕಿದು, ಯಾಕಾಗಬೇಕು ಅನ್ನೋದು ಯೋಚನೆ ಮಾಡೋದು ತುಂಬ ದೊಡ್ಡದು, ಉತ್ತರ ತುಂಬ ಕಷ್ಟ.
ಹ್ಮ್ ಹ್ಮ್.